ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಿಮಗೆ ಎದ್ರ ಬಗ್ಗೆ ಹೇಳ್ಬೇಕಂದ್ರೆ, ಅನೇಕ ಜನರು ಇವತ್ತೊಂದು ಸ್ಟೋನ್ ಇಂತ ಭಾಳಷ್ಟು ಜನ ಇದನ್ನು ಅವರು ಸ್ಟೋನ್ ಇಂತ ಭಾಳಷ್ಟು ನೋವಲ್ಲಿ ಇರ್ತಾರೆ. ಆದರೂ ಕೂಡ ಒಂದು ಮನೆ ಮದ್ದನ್ನು ಹೇಳಿಕೊಡ್ತಿದ್ದೇನೆ. ನಿಮ್ಮ ಸ್ನೇಹಿತರಿಗಾಗಲಿ, ನಿಮ್ಮ ಮನೆಯ ಇದು ನಿಮ್ಮ ರಿಲೇಟಿವ್ ಅವರಿಗಾಗಲಿ ಇದನ್ನು ಗಿಡಮದ್ದನ್ನು ಉಪಯೋಗಿಸಿದರೆ ನಿಮ್ಮ ಸ್ಟೋನನ್ನು ಕರಗುವಂಥ ಎಲ್ಲ ಚಾನ್ಸಸ್ ಇರ್ತದೆ, ಎಲ್ಲ ಲಕ್ಷಣಗಳನ್ನು ಇರ್ತದೆ. ಒಂದು ವೈದ್ಯರ ಸಲಹೆಗಾಗಿ ಮತ್ತು ನಿಮ್ಮ ಈ ಗಿಡದ ಬಗ್ಗೆ ಹೇಳ್ಕೊತ ಹೋಗ್ತಿದ್ದೀನಿ. ನೋಡ್ಬೋದು, ಈ ಗಿಡವನ್ನು ನೋಡಿದರೆ ಸುಮಾರು ಇದಕ್ಕೆ ಈ ಗಿಡ ಹೆಸರು ಕಾಡು ಬಸಳೆ ಅಂತ ಕರೀತಿದ್ದೇವೆ. ಈ ಕಾಡು ಬಸಳೆ ಅಂದರೆ ನೀವು ಸುಮಾರು ಒಂದು ಎಲೆ ಇಟ್ಟು ಎಲೆಯನ್ನು ಒಂದು ಎಲೆ ಒಯ್ದು ನಿಮ್ಮ ಮನೆಯಲ್ಲಿ ಹಚ್ಚಿಬಿಟ್ರೆ ಗಿಡ ಆಗುತ್ತದೆ. ಬರೀ ಒಂದು ಎಲೆ ನೀವು ಗಿಡದ ಕಿತ್ತು ಒಯ್ದು ನಿಮ್ಮ ಮನೆಯಲ್ಲಿ ಕುಂಡಲಿ ಇರ್ತದೆ, ಕುಂಡದಲ್ಲಿ ಇಟ್ಬಿಟ್ರೆ ಅದು ಗಿಡ ಆಗುತ್ತದೆ. ಆ ಒಂದು ಪ್ರತಿನಿತ್ಯ ನೀವು ಕೂಡ ಒಂದು ಎಲೆನಿಂದ ಒಂದು ಎಲೆ ಅಂತ ಒಂದು ಎಲೆ ತಿನ್ನೋದ್ರಂತ ಮಕ್ಕಳು ಹುಳಿಯೇ ಇರ್ತದೆ. ಅದಕ್ಕೊಂದು ಸರಿ ಒಂದು ಮೂರ್ನಾಲ್ಕು ಮೆಣಸು ಹಾಕ್ಕೊಂಡು ಸರಿಯಾಗಿ ಸರಿಯಾಗಿ ಒಂದು ಸಣ್ಣವರೆಗೂ ಮೆಲೆದು ಅದು ಸರಿಯಾಗಿ ಒಂದು ಸಣ್ಣ ಆಗೋ ತನಕ ಮೆಲೆದು ಅದಕ್ಕೆ ಸಣ್ಣಗೆ ನುಂಗಬೇಕು. ಸುಮಾರು ಒಂದು ದಿವ್ಸಿಗೆ ಒಂದು 1ರಿಂದ 15 ದಿವಸದಿಂದ ಇಲ್ಲ 30 ದಿವಸದಿಂದ ಕಂಟಿನ್ಯೂಯಸ್ ಇದು ಮಾಡ್ಕೋತ ಬಂದ್ರೆ ಒಂದು ಹಳ್ಳಿದನ ಒಂದು ಸ್ಟೋನಿಂದ ನೀವು ಮುಕ್ತರಾಗ್ಬೋದು. ಒಂದು ವೈದ್ಯರ ಸಲಹೆ ತೊಗೊಂಡು ಇದನ್ನು ಕಂಟಿನ್ಯೂ ಮಾಡಿದ್ರೆ ಒಂದು 15 ದಿವಸ ಇಲ್ಲ 30 ದಿವಸ ಒಂದು ತೊಗೊಂಡ್ರೆ ಒಂದು ವೈದ್ಯರ ಸಲಹೆ ತೊಗೊಂಡು ನೀವು ಆರಾಮಾಗಿರ್ಬೋದು. ಇದನ್ನು ಪ್ರತಿನಿತ್ಯ ಸುಮಾರು 5ರಿಂದ 6-7 ಲೀಟ್ರ್ ನೀವು ನೀರು ಕುಡಿಬೇಕು ಪ್ರತಿನಿತ್ಯ. ಒಂದು ಹಳ್ಳದ ಸ್ಟೋನಿಂದ ಅವಶ್ಯಕತೆಯೇ ಬರುವುದ ಚಾನ್ಸಸ್ ಬುಕ್ಕುಳು ಕಡಿಮೆ ಇರ್ತದೆ. ಪ್ರತಿನಿತ್ಯ ಇದನ್ನು ಹೋಗಲಾಡಿಸ್ಬೋದು. ಆದ ಕಾರಣಕ್ಕಾಗಿ ಇದು ನೀವು ಎಲೆನೂ ಕೂಡ ನಿಮ್ಮ ರಿಲೇಟಿವ್ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಯಾರಿಗೆ ಒಂದು ಇರ್ಬೋದು, ಎಲ್ಲರಿಗೆ ಅನುಕೂಲ ಆಗ್ತದೆ. ಇದನ್ನು ಎಲೆಯನ್ನು ತೊಗೊಂಡ್ರೆ ಮಕ್ಕಳು ಒಳ್ಳೆಯದಾಗ್ತದೆ. ಯಾಕಂದರೆ ಇನ್ನಷ್ಟು ಎಷ್ಟೆಷ್ಟೋ ಖರ್ಚು ಮಾಡ್ತಿದ್ರಿ, ಅದು ಕೂಡ ಒಂದು ಖರ್ಚಿನ ಹೆಚ್ಚನ್ನು ಕಡಿಮೆ ಮಾಡಬೇಕಂದ್ರೆ ಈ ಎಲೆಯನ್ನು ಪ್ರತಿನಿತ್ಯ 1ರಿಂದ 15 ದಿವಸ ಇಲ್ಲ 30 ದಿವಸ ತಿಂದುಬಿಟ್ರೆ ನಿಮ್ಮ 5 mm ಒಂದು ಸ್ಟೋನ್ ಇರ್ಬೋದು, ಅದು ಕೂಡ ಒಂದು ಕರಗೋ ಚಾನ್ಸಸ್ ಇರ್ತದೆ. ಇಲ್ಲ ಏಕಿ ಮುಖಾಂತರ ಅದನ್ನು ಹೊರಗೆ ಹೋಗುವ ಚಾನ್ಸಸ್ ಎಲ್ಲ ಇರುತ್ತದೆ. ತಾವು ಕೂಡ ಅದನ್ನು ಮನೆ ಮದ್ದನ್ನು ಉಪಯೋಗಿಸಿ ಅದು ಕೂಡ ಒಂದು ಸದುಪಯೋಗ ಪಡ್ಕೊಳ್ಬೇಕು. ಯಾಕಂದರೆ ಇನ್ನಷ್ಟು ಈಗಿನ ದಿನಗಳಲ್ಲಿ ಸ್ಟೋನ್ ಅಂದರೆ ಬಕ್ಕುಳು ಮಂದಿಗೆ ಇದು ಆಗ್ಲಾಗ್ತದೆ. ಅದು ಕೂಡ ನಮ್ಮ ಸಣ್ಣ ಒಂದು ಮನೆ ಮದ್ದು ಹೇಳುತ್ತಿದ್ದೇನೆ. ಆರಾಮಾಗಿ ನೀವು ಮನೆ ಮದ್ದನ್ನು ಉಪಯೋಗಿಸ್ಕೋಬೇಕು. ಈಗ ನೋಡಿ ಈ ಗಿಡ ಎಷ್ಟು, ಈ ಗಿಡದ ಬಗ್ಗೆ ನೋಡಿರಿ ಎಷ್ಟು ಚೆನ್ನಾಗಿದೆ ಗಿಡನು. ಬರೀ ನಿಮ್ಮ ಮನೆಯಲ್ಲಿ ಅದು ಬಿಟ್ಟರೆ ಒಂದು ಗಿಡ ಮತ್ತು ಆರಾಮಾಗಿ ನಿಮ್ಮ ಬರೀ ಒಂದು ಕುಂಡಲಲ್ಲಿ ಒಂದು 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 ಎಲೆ ಒಯ್ದು ಹಚ್ಬಿಟ್ರೆ ಆಯಿತು, ಒಂದು ಗಿಡ ಆಗಿಬಿಡ್ತದೆ ಅದು. ಯಾಕಂದರೆ ನಿಮ್ಮ ರಿಲೇಟಿವ್ ಆಗಿರ್ಬೋದು, ನಿಮ್ಮ ಸಂಬಂಧಿಕರಾಗಿರ್ಬೋದು, ಯಾರೇ ಇರ್ಬೋದು, ಒಂದು ಮನೆಯಲ್ಲಿ ಇರುವಂಥ ಇದು ಸ್ಟೋನಿಂದು ಅದ್ರ ಬಗ್ಗೆ ಒಂದು ಚಿಂತೆ ಕಾಳಜಿ ಎಂಬುದು ಬಿಟ್ಟು ಬಿಡ್ಬೋದು. ಏಕೆಂದರೆ ಎಲ್ಲ ನಿಮ್ಮ ಸ್ನೇಹಿತರಿಗೆ ತುಂಬ ಧನ್ಯವಾದಗಳು.